Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಬಂದ್ಬಿಟ್ಟು 4 ಬಿಗ್ ಅಪ್ಡೇಟ್ ಬಂದಿದೆ, ಓಕೆನಾ? ಈ ಅಪ್ಡೇಟ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಓಕೆನಾ ಫ್ರೆಂಡ್ಸ್? ಈ ಅಪ್ಡೇಟ್ಗಳಲ್ಲಿ 4 ಅಪ್ಡೇಟ್ಗಳು ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲಿ ಹೇಳಬೇಕಂದ್ರೆ 4ನೇ ಅಪ್ಡೇಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ 4ನೇ ಅಪ್ಡೇಟ್ ಬಂದ್ಬಿಟ್ಟು ನಾವು ದೀಪಾವಳಿದು ನಮಗೆ ಸ್ಪೆಷಲ್ ಆಫರ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯೂಟ್ಯೂಬ್ ಕೂಡ ಅದೇ ಹೇಳಿರೋದು. 4ನೇ ಫ್ಯೂಚರ್ ಏನು ಕೊಟ್ಟಿದೆ ಯೂಟ್ಯೂಬ್, ಇದು ಬಂದ್ಬಿಟ್ಟು ದೀಪಾವಳಿ ಆಫರ್ ಆಗಿ ಕೊಟ್ಬಿಟ್ಟಿದೆ ಎಲ್ಲರಿಗೂ, ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ 4 ಆಫರ್ಗಳು ಯಾವ್ದದು ನಮಗೆ, ಅಂದರೆ 4 ಫ್ಯೂಚರ್ ಯಾವುದೆಲ್ಲ ಕೊಟ್ಟಿದೆ ಯೂಟ್ಯೂಬ್ ನಮಗೆ ಅಂತ, ಓಕೆನಾ? ಎಲ್ಲದನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ಲಾಗಿ ವಾಚ್ ಮಾಡಿ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ನಿಮಗೂ ಕೂಡ ಈ ಫ್ಯೂಚರ್ನೆಲ್ಲ ತಿಳ್ಕೊಳ್ಳೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ಬನ್ನಿ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ದಲೇ ವಿಡಿಯೋನ ಸ್ಟಾರ್ಟ್ ಬಂದ್ಬಿಟ್ಟು ಫ್ರೆಂಡ್ಸ್, ಫಸ್ಟ್ನೇ ಫ್ಯೂಚರ್ ಏನಪ್ಪಾ ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು ನಮಗೆ ಫಸ್ಟ್ನೇ ಫ್ಯೂಚರ್ ಯಾವುದ್ರ ಬಗ್ಗೆ ಕೊಟ್ಟಿದೆ ಅಂದರೆ ಕಮೆಂಟನ್ನು ತಗೊಂಡ್ಬಿಟ್ಟು ಕೊಟ್ಟಿದೆ.
ಫಸ್ಟ್ ಮಾಡೋಣ.
ಕಮೆಂಟಲ್ಲಿ ಏನು ಫ್ಯೂಚರ್ ಕೊಟ್ಟಿದೆ ಅಂತ ಹೇಳೋದಾದ್ರೆ, ಈಗ ಫಸ್ಟ್ ಬಂದ್ಬಿಟ್ಟು ನಮಗೆ ಕಮೆಂಟಲ್ಲಿ ಬಂದ್ಬಿಟ್ಟು ತುಂಬಾನೇ ಪ್ರಾಬ್ಲಮ್ ಆಗ್ತಿರುತ್ತೆ. ಹೆಂಗಂದ್ರೆ, ಈಗ ನಾವು ನಮಗೆ ಇಷ್ಟ ಇರೋ ಒಬ್ರು ಕ್ರಿಯೇಟರ್ಗೆ ನಾವೇನೋ ಕಮೆಂಟ್ ಮಾಡಿರ್ತೀವಿ, ಅವ್ರು ನಮಗೆ ರಿಪ್ಲೈ ಮಾಡಿಲ್ಲ ಅಂತ ನಾವು ತುಂಬಾನೇ ಬೇಜಾರಾಗ್ತೀವಿ. ನಮಗೆ ಇಷ್ಟ ಆಗಿರೋ ಕ್ರಿಯೇಟರ್ಗೆ ನಾವು ತುಂಬ ಸಲ ಕಮೆಂಟ್ ಮಾಡಿದೀವಿ, ನಮ್ಮ ಕಮೆಂಟಿಗೆ ಅವ್ರು ರಿಪ್ಲೈನೇ ಕೊಟ್ಟಿಲ್ಲ ಅಂತ ಆಡಿಯನ್ಸ್ದು ಒಂದು ಪ್ರಾಬ್ಲಮ್ ಇರುತ್ತೆ. ಇನ್ನು ಕ್ರಿಯೇಟರ್ಸ್ದು ಪ್ರಾಬ್ಲಮ್ ನೋಡೋಕೆ ಹೋದ್ರೆ, ಕ್ರಿಯೇಟರ್ಸ್ದು ಈಗ ಒಂದು 100, 200, 500 ಕಮೆಂಟ್ಸ್ಗಳು ಬರೋದಾದ್ರೆ ಓಕೆ, ಅವರು ರಿಪ್ಲೈ ಮಾಡ್ತಾರೆ ಈಸಿಯಾಗಿ. ಆದರೆ ಅವ್ರ ಕಮೆಂಟ್ಸ್ಗಳಲ್ಲಿ ಬಂದ್ಬಿಟ್ಟು 1000, 2000 ಈ ರೀತಿ ಜಾಸ್ತಿ ಜಾಸ್ತಿ ಕಮೆಂಟ್ ಬರೋದ್ರಿಂದ ಅವ್ರಿಗೆ ಏನಾಗುತ್ತೆ, ಎಲ್ಲ ಕಮೆಂಟ್ಸ್ಗಳಿಗೂ ರಿಪ್ಲೈ ಕೊಡೋಕ್ಕೂ ಆಗ್ತಿರಲ್ಲ, ಮತ್ತೆ ಎಲ್ಲ ಕಮೆಂಟ್ಸ್ಗಳನ್ನ ಅವರಿಗೂ ನೋಡೋಕ್ಕೂ ಕೂಡ ಆಗಿರಲ್ಲ. ಕೆಲವೊಂದು ಕಮೆಂಟ್ಸ್ ಅವ್ರು ನೋಡೇ ಇರಲ್ಲ. ಇದು ಕ್ರಿಯೇಟರ್ಸ್ದವ್ರದ್ದು ಪ್ರಾಬ್ಲಮ್ ಆಗಿರುತ್ತೆ. ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗೋಕ್ಕೆ ಅಂತಾನೆ ಕಮೆಂಟ್ಸ್ನ ತಗೊಂಡ್ಬಿಟ್ಟು ಒಂದು ಒಳ್ಳೆ ಫ್ಯೂಚರ್ನ ಕೊಟ್ಟಿದೆ ಯೂಟ್ಯೂಬ್ ಬಂದ್ಬಿಟ್ಟು. ಅದೇನಪ್ಪ ಅಂದ್ರೆ ರೆಕಾರ್ಡಿಂಗ್ ಫ್ಯೂಚರ್. ಇವಾಗ ನಾವೇನು ಕಮೆಂಟನ್ನು ಟೈಪ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಅನ್ನೋರು ಕಮೆಂಟನ್ನು ಏನು ಮಾಡ್ಬೋದು, ನಾವು ವಾಯ್ಸಲ್ಲಿ ರೆಕಾರ್ಡ್ ಮಾಡಿಬಿಟ್ಟು ಸೆಂಡ್ ಮಾಡ್ಬೋದು. ನಾವು ಇವಾಗ ಹಿಂಗೆ ಇನ್ಸ್ಟಾದಲ್ಲಿ ವಾಟ್ಸಪ್ಪಲ್ಲೆಲ್ಲ ಸೆಂಡ್ ಮಾಡ್ತೀವಲ್ವ ವಾಯ್ಸನ್ನು, ಅದೇ ರೀತಿ ಇದರಲ್ಲೂ ಕೂಡ ಸೆಂಡ್ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಇದು ಬಂದ್ಬಿಟ್ಟು ತುಂಬಾನೇ ಅಂದರೆ ತುಂಬಾನೇ ಯೂಸ್ಫುಲ್ ಆಗುವಂಥ ಒಂದು ಫ್ಯೂಚರ್ ಅಂತ ಹೇಳ್ಬೋದು ಕ್ರಿಯೇಟರ್ಸ್ಗೆ, ಓಕೆನಾ? ಈ ಫ್ಯೂಚರ್ನ ತಗೊಂಡು ಕೆಲವು ಜನ ಅರ್ನಿಂಗ್ಸ್ನ ಕೂಡ ಮಾಡ್ತಾರೆ ಇದರಿಂದ. ಅದು ಹೇಗೆ ಅಂತ ಹೇಳೋದಾದ್ರೆ, ಇವಾಗ ನಾವೇನು ವಾಯ್ಸನ್ನು ಸೆಂಡ್ ಮಾಡ್ತೀವಲ್ವಾ, ಇದನ್ನ ನಾವು ಪರ್ಚೇಸ್ ಮಾಡಿ ತಗೊಳ್ಳೋ ರೀತಿ ಕೂಡ ಮಾಡ್ಬೋದು ಆಡಿಯನ್ಸ್ಗೆ. ಯಾವ ರೀತಿ ಅಂದ್ರೆ, ಈಗ ನಮ್ದು ಮೆಂಬರ್ಸ್ ಇರ್ತಾರಲ್ವಾ, ಮೆಂಬರ್ಸ್ಗೆ ಮಾತ್ರ ನಾನು ವಾಯ್ಸಲ್ಲಿ ರಿಪ್ಲೈ ಮಾಡ್ತೀನಿ ಅಂತ ಹೇಳೋದ್ರಿಂದ ಮೆಂಬರ್ಶಿಪ್ ತಗೊಳ್ತಾರೆ, ಓಕೆನಾ? ಇವಾಗ ನಮ್ಮ ಚಾನಲಲ್ಲಿ ಯಾರೆಲ್ಲ ಮೆಂಬರ್ಸ್ ಇದ್ದಾರೆ ಅವ್ರಿಗೆ ಮಾತ್ರ ನಾನು ವಾಯ್ಸ್ ಓವರ್ ಈ ರೀತಿ ವಾಯ್ಸನ್ನು ಕಳಿಸ್ತೀನಿ, ನಿಮ್ಮ ಕ್ವಶನ್ ಏನಾದರೂ ಇದ್ರೆ, ಡೌಟ್ಸ್ ಇದ್ರೆ ಅದಕ್ಕೆ ನಾನು ವಾಯ್ಸನ್ನು ಕಳಿಸ್ತೀನಿ ಅಂತ ಹೇಳೋದಾದ್ರೆ ಮೆಂಬರ್ಶಿಪ್ ಕೂಡ ತಗೊಳ್ತಾರೆ. ಇದರಿಂದ ಕೂಡ ಅರ್ನಿಂಗ್ಸ್ನ ಮಾಡ್ಬೋದು. ಇದು ಕೆಲವರು ಇದರಿಂದನೂ ಕೂಡ ಅರ್ನಿಂಗ್ಸ್ನ ಮಾಡ್ತಾರೆ, ಓಕೆನಾ? ಈ ಫ್ಯೂಚರ್ ಬಂದ್ಬಿಟ್ಟು ಯೂಟ್ಯೂಬ್ ಕೊಟ್ಟಿದೆ. ಇನ್ನು ಕಮೆಂಟ್ಸ್ನ ತಗೊಂಡ್ಬಿಟ್ಟು ಈ ಫ್ಯೂಚರ್ನ ಕೊಟ್ಟಿದೆ ಯೂಟ್ಯೂಬ್, ಓಕೆನಾ? ಇನ್ನು ಎರಡನೇ ಫ್ಯೂಚರ್ ಯಾವ್ದು ಕೊಟ್ಟಿದೆ YouTube ಅಪ್ಡೇಟ್ ಬಂದ್ಬಿಟ್ಟು ಏನಪ್ಪಾ ಅಂತ ಹೇಳೋದಾದ್ರೆ ಕೋರ್ಸ್.
ಎರಡನೇ ಅಂತ ನೋಡೋಣ.
ಇದು ಯಾವ ರೀತಿ ಅಂತ ಹೇಳಿದ್ರೆ, ಈ ಕೋರ್ಸ್ ಅಪ್ಡೇಟ್ ಯಾವ ರೀತಿ ಅಂತ ಹೇಳೋದಾದ್ರೆ ಫ್ರೆಂಡ್ಸ್, ಇವಾಗ ನಮ್ದು ವೀಡಿಯೋಸ್ಗಳೆಲ್ಲ ಏನಿರುತ್ತೆ ಎಲ್ಲ ವೀಡಿಯೋಸ್ಗಳನ್ನ ಸೇರಿಸಿ ನಾವು ಒಂದು ಪ್ಲೇಲಿಸ್ಟನ್ನು ಮಾಡಿಬಿಟ್ಟು ಅದನ್ನು ಒಂದು ಕೋರ್ಸ್ ಮಾಡೋದು. ಈಗ ನೀವು ಯಾವುದಾದ್ರೂ ಒಂದು ಕೋರ್ಸನ್ನು ಮಾಡ್ತಾ ಇದ್ರೆ ಅದ್ರ ಬಗ್ಗೆ ನೀವು ಎಲ್ಲ ಡೀಟೇಲ್ ಆಗಿ ವೀಡಿಯೋಸ್ಗಳನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ಮಾಡಿ ಎಲ್ಲದನ್ನು ಡೀಟೇಲ್ ಆಗಿ ಒಂದು ಪ್ಲೇಲಿಸ್ಟನ್ನು ಮಾಡಿಬಿಡೋದು. ಅದನ್ನು ಮಾಡಿಬಿಟ್ಟು ಅದನ್ನು ಒಂದು ಕೋರ್ಸ್ ಆಗಿ ನೀವೇನು ಮಾಡ್ಬೋದು, ನಿಮ್ಮ ಆಡಿಯನ್ಸ್ಗೆ ಒಂದು ಪ್ಲೇಲಿಸ್ಟನ್ನು ಮಾಡಿ ಇಡ್ಬೋದು, ಓಕೆನಾ. ಇದನ್ನು ನೀವು ಯಾವುದೇ ರೀತಿ ಸೇಲ್ ಮಾಡೋ ಹಾಗಿಲ್ಲ. ಇವಾಗ ಬಂದ್ಬಿಟ್ಟು ನಿಮಗೆ ಇದು ಸೇಲ್ ಮಾಡೋ ಆಪ್ಷನ್ನ ಕೊಟ್ಟಿಲ್ಲ. ಏನು ಮಾಡಬೇಕಂದ್ರೆ ಇವಾಗ ನಮ್ದು ಈ ಪ್ಲೇಲಿಸ್ಟ್ ಏನು ಮಾಡಿದ್ದೀವಿ ಇದರಲ್ಲೂ ಕೂಡ ಯೂಟ್ಯೂಬಿಂದ ಆ್ಯಡ್ಸ್ ರನ್ ಆಗ್ತಿದೆ. ಇವಾಗ ನಮ್ಮದು ವೀಡಿಯೋಸ್ಗಳಲ್ಲಿ ಯಾವ ರೀತಿ ಆ್ಯಡ್ಸ್ ರನ್ ಆಗ್ತಿದೆ ಅದೇ ರೀತಿ ಈ ಪ್ಲೇಲಿಸ್ಟ್ಗಳಲ್ಲೂ ಆ್ಯಡ್ಸ್ ರನ್ ಆಗುತ್ತೆ. ಈ ಆ್ಯಡ್ಸ್ ಮೂಲಕ ನಾವು ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ. ಆದರೆ ಮುಂದೆ ಹೋಗ್ಬಿಟ್ಟು ಈ ಕೋರ್ಸ್ಗಳಿಂದ ನಾವೇನು ಪ್ಲೇಲಿಸ್ಟ್ ಮಾಡಿದ್ದೀವಿ ಇದನ್ನು ಕೂಡ ನಾವು ಸೇಲ್ ಮಾಡ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ಈ ಫ್ಯೂಚರ್ ಕೂಡ ಕೊಡುತ್ತೆ ನಮಗೆ ಯೂಟ್ಯೂಬ್. ಆವಾಗ ಇನ್ನೂ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಕೂಡ ಆಗುತ್ತೆ, ಓಕೆನಾ. ಈ ಕೋರ್ಸ್ ಆಪ್ಷನ್ ಕೂಡ ಈ ಫ್ಯೂಚರ್ ಕೂಡ ತುಂಬಾನೇ. ಇನ್ನು ಮೂರನೇ ಅಪ್ಡೇಟ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಪ್ರಾಡಕ್ಟ್ ಅನ್ನ ಟ್ಯಾಗ್ ಮಾಡೋದು.
ಚೆನ್ನಾಗಿದೆ.
ಅಂದ್ರೆ ಇವಾಗ ನಮ್ದು ಶಾರ್ಟ್ ವಿಡಿಯೋಸ್ಗಳೆಲ್ಲ ನಾವೇನು ವಿಡಿಯೋಸ್ ಎಲ್ಲ ಮಾಡಿರ್ತೀವಲ್ವಾ, ಅದರಲ್ಲಿ ಪ್ರಾಡಕ್ಟ್ಗಳನ್ನ ನಾವು ಟ್ಯಾಗ್ ಮಾಡ್ಬೋದು. ಈ ರೀತಿ ಪ್ರಾಡಕ್ಟ್ ಟ್ಯಾಗ್ ಮಾಡಿಬಿಟ್ಟು ತುಂಬಾ ಜನ ಇವಾಗ ಬಂದ್ಬಿಟ್ಟು ಅರ್ನಿಂಗ್ಸ್ನ ಮಾಡ್ತಿದ್ದಾರೆ ಯೂಟ್ಯೂಬಲ್ಲಿ ಬಂದ್ಬಿಟ್ಟು. ಆದ್ರೆ ಇದ್ರಲ್ಲಿ ಏನಪ್ಪಾ ಅಂದ್ರೆ ಲಾಂಗ್ ವಿಡಿಯೋಸಲ್ಲಿ ನಾವು ಪ್ರಾಡಕ್ಟ್ ಟ್ಯಾಗ್ ಮಾಡೋದಲ್ಲ, ಇದು ಶಾರ್ಟ್ ವಿಡಿಯೋಸ್ಗಳಲ್ಲಿ ನಾವು ಒಂದೊಂದು ಬ್ರ್ಯಾಂಡಿಂದು ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡೋದ್ರಿಂದ ಕೂಡ ನಮಗೆ ತುಂಬಾ ಚೆನ್ನಾಗಿ ಅರ್ನಿಂಗ್ಸ್ ಕೂಡ ಮಾಡ್ಬೋದು ಈ ಫ್ಯೂಚರಿಂದ ಕೂಡ, ಓಕೆನಾ. ಇದರಲ್ಲಿ ಯಾವುದೆಲ್ಲ ಆ್ಯಪ್ಗಳಿದೆ ಅಂದರೆ ಇವಾಗ ನಾವು ಏನು ಪರ್ಪಲ್ ಆಗಿರ್ಬೋದು, purple.com ಇಂದ ಆಗಿರ್ಬೋದು, ಫ್ಲಿಪ್ಕಾರ್ಟಿಂದ ಆಗಿರ್ಬೋದು, ಅಥವಾ ಮಿಂತ್ರಾ, ಇದೆಲ್ಲದ್ರಿಂದ ಪ್ರಾಡಕ್ಟ್ಗಳನ್ನು ನಾವು ಎಲ್ಲದನ್ನೂ ಸೇರಿಸ್ಬಿಟ್ಟು, ಮೊದಲೆಲ್ಲ ಬಂದ್ಬಿಟ್ಟು ಯಾವ ರೀತಿ ಇತ್ತು ಅಂದರೆ ಒಂದು ಪ್ರಾಡಕ್ಟಿಂದ ಒಂದೇ ಲಿಂಕ್ ಹಾಕಬೇಕಿತ್ತು. ಇವಾಗ ಇದು ಎಲ್ಲದ್ರಿಂದ ಪ್ರಾಡಕ್ಟ್ಗಳನ್ನ ನಾವು ಒಂದು ಗ್ರೂಪ್ ಮಾಡಿಕೊಂಡು ನಾವು ಒಂದು ಪ್ರಾಡಕ್ಟನ್ನು ಶೇರ್ ಮಾಡ್ಬೋದು ನಮ್ಮದು ಶಾರ್ಟ್ ವಿಡಿಯೋಸ್ಗಳಲ್ಲಿ, ಓಕೆನಾ. ಈ ಫ್ಯೂಚರ್ ಕೂಡ. ಇನ್ನು ನಾಲ್ಕನೇ ಫ್ಯೂಚರ್ ಏನಪ್ಪಾ ಅಂತ ಹೇಳೋದಾದ್ರೆ ಫ್ರೆಂಡ್ಸ್, ಈ ನಾಲ್ಕನೇ ಅಪ್ಡೇಟ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್.
ತುಂಬಾನೇ
ಇದು ಏನಪ್ಪಾ ಅಂತ ಹೇಳೋದಾದ್ರೆ ಇದ್ರ ಬಗ್ಗೆ ಯೂಟ್ಯೂಬೇ ಹೇಳ್ತಾ ಇದೆ. ನಾವಿವಾಗ ಏನು ಯೂಟ್ಯೂಬ್ನ ಓಪನ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಏನು ನೋಡ್ತಾ ಇದೀವಲ್ವಾ, ಇದು ಬಂದ್ಬಿಟ್ಟು ದೀಪಾವಳಿ ಆದಮೇಲೆ ಫುಲ್ ಆಗಿ ಚೇಂಜ್ ಆಗ್ತಿದೆ ಅಂತೆ. ಇವಾಗ ನಮ್ದು ಯೂಟ್ಯೂಬ್ದು ವ್ಯೂಷಲ್ ಏನಿದೆ ಇದು ಟೋಟಲಿ ಚೇಂಜ್ ಆಗ್ತಿದೆ ಅಂತ ಯೂಟ್ಯೂಬೇ ಬಂದ್ಬಿಟ್ಟು ಹೇಳ್ತಾ ಇದೆ, ಅದು ಈ ದೀಪಾವಳಿ ಆದಮೇಲೆ ಅಂತೆ, ಓಕೆನಾ ಫ್ರೆಂಡ್ಸ್. ಇದು ಯಾವ ರೀತಿ ಇರ್ಬೋದು ಏನು ಅಂತ ಎಲ್ರಿಗೂ ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದ್ದಾರೆ ಎಲ್ಲರೂ ಅಷ್ಟೇ. ನಾನು ಕೂಡ ತುಂಬಾನೇ ಎಕ್ಸೈಟ್ ಆಗಿದ್ದೀನಿ ಇದು ಯಾವ ರೀತಿ ಇರ್ಬೋದು ಅಂತ. ನಿಮಗೂ ಕೂಡ ಈ ಫ್ಯೂಚರ್ ಯಾವ ರೀತಿ ಇರ್ಬೋದು, ಇದು ಯಾವ ರೀತಿ ಯೂಟ್ಯೂಬ್ ಚೇಂಜ್ ಆಗ್ಬೋದು, ನ್ಯೂ ಯೂಟ್ಯೂಬ್ ಯಾವ ರೀತಿ ಇರ್ಬೋದು ಅಂತ ನೀವು ಕೂಡ ತುಂಬಾನೇ ಎಕ್ಸೈಟ್ ಆಗಿ ಇರ್ಬೋದು ಅಲ್ವಾ ಫ್ರೆಂಡ್. ಈ ಫ್ಯೂಚರ್ನ ತಿಳ್ಕೊಳ್ಳೋಕೆ ಎಕ್ಸೈಟ್ ಆಗಿದ್ದೀರಾ ಎಲ್ಲರೂ ಬಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಈ ನಾಲ್ಕು ಫ್ಯೂಚರಲ್ಲಿ ನಿಮಗೆ ಯಾವ ಫ್ಯೂಚರ್ ಇಷ್ಟ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.